Hi friends, welcome back to my channel. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ರ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಿದ್ದೀನಿ. ಇವತ್ತು ಏನು ವಿಡಿಯೋ ಅಂತಂದರೆ, ನನ್ನ ಮದುವೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮದುವೆ ಆಗಿದ್ದು 2022 ಅಲ್ಲಿ. ಡೇಟು 2 ಮತ್ತು 3, ಬುಧವಾರ ಗುರುವಾರ ನನ್ನ ಮದುವೆ ನಡೆದಿರೋದು. ನಮ್ಮೂರಿಂದ ಪಕ್ಕದಲ್ಲೇ ಚೌಟ್ರಿ ಇದೆ ಒಂದು 5 ಕಿಲೋಮೀಟ್ರ್ ದೂರದಲ್ಲಿ, ಅಲ್ಲೇ ನಡೆದಿದ್ದು. ನೆಕ್ಸ್ಟು ಇದು ಮನೆಯಿಂದ ಚೌಟ್ರಿಗೆ ಬರ್ತಾ ಇರೋಂಥ ವೀಡಿಯೋ. ನಾನು ಚೌಟ್ರಿಗೆ ಅಂತಲೇ ಬೇರೆ ಸ್ಯಾರಿ ತೊಗೊಂಡಿದ್ದೆ. ಬಟ್ ಅವರು ನನ್ನ ಶಾಸ್ತ್ರಕ್ಕೆ ಅಂತ ಕೂರಿಸಿದ್ರು. ಮನೇಲಿ ಒಂದು ಸಲ ಅರ್ಶಿನ ಶಾಸ್ತ್ರ ಮಾಡ್ತಾರೆ ನಮ್ಮ ಕಡೆ. ಅದೇ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಅದಕ್ಕೆ ಇದೇ ಸ್ಯಾರಿಲಿ ಚೌಟ್ರಿಗೆ ಬನ್ನಿ ಅಂತಂದರು. ಅಂದರೆ ಫೋಟೋಗ್ರಾಫರು ನಮ್ಮಪ್ಪನ ಫ್ರೆಂಡು, ಅದಕ್ಕೋಸ್ಕರ ಅವ್ರು ನಾನು ಕ್ಯಾಶುವಲಾಗಿ ಹೇಳಿದ್ರು, ಇದೇ ಸ್ಯಾರಿ ಚೆನ್ನಾಗಿ ಕಾಣಿಸ್ತೈತೆ, ನ್ಯಾಚುರಲಾಗಿ ಇದರಲ್ಲೇ ಬಾ ಅಂತ. ಅದಕ್ಕೆ ನಾನು ಇದೇ ಸ್ಯಾರಿಗೆ ಒಂದು ಸ್ವಲ್ಪ ಹಂಗೆ ಮೇಕಪ್ ಮಾಡಿಕೊಂಡು ಇದರಲ್ಲೇ ಕರ್ಕೊಂಡು ಬಂದರು. ಎಂಟ್ರಿಲಿ ಕಳ್ಸದ ಜೊತೆ ನಿಂತ್ಕೊಂಡು ಫೋಟೋಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಅಂದರೆ ಕಳಸ ಯಾರು ಹಿಡಿತಾರೆ ಫಸ್ಟು ಅವರೇ ಕೊನೆವರೆಗೂ, ನನ್ನ ಮದುವೆ ಮುಗಿಯೋವರೆಗೂ ಅವ್ರು ನನ್ನ ಜೊತೆಲೇ ಇರಬೇಕು. ಆ ಕಳಸನ ಅವರೇ ಇಟ್ಕೊಂಡು ಓಡಾಡ್ತಾ ಇರಬೇಕು. ಹಿಂಗೆ ಒಳಗಡೆ ಕರ್ಕೊಂಡ್ರು. ಎಂಟ್ರಿ ವಿಡಿಯೋ ಇದು. ಕಳಸ ಹಿಡ್ಕೊಂಡಿರೋರು ನಮ್ಮ ಸೋದ್ರತ್ತೆ. ಅವ್ರಿಗೆ ತುಂಬ ಶಾಸ್ತ್ರಗಳೆಲ್ಲ ಚೆನ್ನಾಗಿ ಗೊತ್ತು, ಅದರಿಂದ ಅವರೇ ಕಳಸನೇ ಹಿಡ್ಕೊಂಡಿದ್ರು. ನೆಕ್ಸ್ಟು ಇದು ಚೌಟ್ರಿಗೆ ಹುಡುಗನ ಮನೆಯವ್ರು ಬರ್ತಾ ಇರೋ ವಿಡಿಯೋ. ಅವರು ಒಂದು ದೊಡ್ಡ ವ್ಯಾನ್ ಮಾಡ್ಕೊಂಡಿದ್ರು, ಅದ್ರಲ್ಲಿ ಬಂದರು. ಅವ್ರನ್ನ ನೆಕ್ಸ್ಟು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡಿದ್ದು. ಹುಡುಗನ ಮನೆ ತುಂಬಿಸ್ಕೊತಾರೆ, ಆ ಥರ ಶಾಸ್ತ್ರ ನಮ್ಮ ಕಡೆ ಇದೇ ರೀತಿ ಮಾಡೋದು. ತುಂಬ ಕಡೆ ಇದೇ ರೀತಿ ಇರುತ್ತೆ. ಫಸ್ಟು ಅವ್ರು ಬಂದಮೇಲೆ ನಮ್ಮ ಹೆಣ್ಣಿನ ಕಡೆಯವರು ಹೋಗಿ ಹುಡುಗನ ಮನೆ ಕಳಸದ ಜೊತೆಗೆ ನಮ್ಮ ಕಳಸನ ಜೊತೆ ಸೇರಿಸ್ಕೊಂಡು, ಅವ್ರ ಕಡೆ ಯಾರು ಕಳಸ ಹಿಡ್ದಿರ್ತಾರೆ ಅವರು ಮತ್ತು ನಮ್ಮ ಕಡೆ ಕಳಸ ಹಿಡ್ದಿರೋರು ಕಳಸಕ್ಕೆ ಪೂಜೆನ 3 ಸಲ ಮಾಡ್ತಾರೆ. ಇವ್ರು ಒಂದು ಸಲ ಮಾಡೋದು ನಮ್ಮ ಕಳಸಕ್ಕೆ, ಅವ್ರು ನಮ್ಮ ಕಳಸಕ್ಕೆ ಒಂದು ಸಲ ಮಾಡೋದು. ಆ ಥರ ಇದೇ ರೀತಿ ಮೂರು ಥರ ಮುತ್ತೈದೆಯರಿಗೆ ಅವ್ರವ್ರಿಗೇನೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಕೊಂಡು ಕಳಸಕ್ಕೂ ಅದೇ ರೀತಿ ಮಾಡಿ ಪೂಜೆ. ಮತ್ತು ಕಳಸನ ಯಾರು ಇಟ್ಕೊಂಡಿರ್ತಾರೆ ಅವರೇನೆ ಈ ಶಾಸ್ತ್ರನ ಮಾಡಬೇಕಾಗುತ್ತೆ. 3 ಸಲ ಈ ಶಾಸ್ತ್ರನ ಮಾಡ್ತಾರೆ. ನೆಕ್ಸ್ಟ್ ಇದು ಕಾಲು ತೊಳೆದು ಚೌಟ್ರಿ ಒಳಗಡೆ ಕರ್ಕೊತಿರೋದು ಆರತಿ ಎತ್ತಿದ್ದು ನನ್ನ ತಂಗಿ ಉಲ್ಲಾಸ ಅಂತ, ನನ್ನ ಚಿಕ್ಕಪ್ಪನ ಮಗಳು. ಅವಳೇನೆ ಅವ್ರ ಭಾವನಿಗೆ ಆರತಿ ಎತ್ತು ಒಳಗಡೆ ಕರ್ಕೊಂಡಿದ್ದು ವಿಡಿಯೋ ಇದು. ನೆಕ್ಸ್ಟ್ ಈ ಥರ ಛತ್ರಿ ಹಿಡ್ಕೊಂಡಿರ್ತಾರಲ್ಲ, ಅದನ್ನು ಏನೋ ಒಬ್ರಿಗೊಬ್ರು ಗುದ್ದಾಡಿ ಯಾರು ಸೋಲ್ತಾರೆ ಅವರು ಅವ್ರ ಮನೆ ಕಡೆಯವರು ಸೋತರು ಅಂತ. ಮತ್ತು ಚೆನ್ನಾಗಿ ಛತ್ರಿ ಯಾರ್ದು ಚೆನ್ನಾಗಿರುತ್ತೆ ಅವರು ಮನೆಯವರು ಗೆದ್ದರು ಅಂತ ಆ ಥರ ಮಾಡ್ತಾರೆ. ಏನೋ ಶಾಸ್ತ್ರ ಅಂತೆ ಅದು, ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಗೊತ್ತಿರೋದು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೈಟು ಅದೆಲ್ಲ ಮುಗಿದ್ಮೇಲೆ ರಿಸೆಪ್ಷನ್ದಿದು. ಅಂದರೆ ಏನಂದರೆ ನಮ್ಮದು ಎಂಗೇಜ್ಮೆಂಟು ಸಿಂಪಲ್ಲಾಗಿ ಆಗಿದ್ದು. ಅವಾಗ ರಿಂಗೆಲ್ಲ ಏನು ಎಕ್ಸ್ಚೇಂಜ್ ಮಾಡ್ಕೊಂಡಿರಲಿಲ್ಲ. ಮಾತುಕತೆಗೆ ಅಂತ ಬಂದು ಅಲ್ಲೇ ನಾವು ಹೂನಾರ ಬದಲಾಯಿಸ್ಕೊಂಡಿದ್ವಿ, ಉಪ್ಪು ಮಾತು ಮಾಡ್ಕೊಂಡಿದ್ರು. ರಿಂಗ್ ಎಕ್ಸ್ಚೇಂಜ್ ಏನಿದ್ರು ರಿಸೆಪ್ಷನಲ್ಲಿ ಇಟ್ಕೊಳ್ಳೋಣ ಮದುವೆಲಿ ಅಂತ ಇಟ್ಟಿದ್ವಿ. ಬಟ್ ಈಗ ಗಡಿ ಬಿಡಿಲಿ ಮದುವೆಲಿ ಗೊತ್ತಲ್ಲ ನಿಮಗೆ ಯಾವ ಥರ ಒಂದು ಇದಿರುತ್ತೆ ಅಂತ. ಗಡಿ ಬಿಡಿಲಿ ರಿಂಗ್ನೇ ಎಕ್ಸ್ಚೇಂಜ್ ಮಾಡ್ಕೊಳ್ಳಿಲ್ಲ ನಾವು, ಬರೀ ಹೂನಾರ ಬದಲಾಯಿಸ್ಕೊಂಡ್ವಿ ಅಷ್ಟೇ. ಅದೊಂದು ಮಿಸ್ಟೇಕ್ ಆಯಿತು. ಆಮೇಲೆ ಯೋಚನೆ ಮಾಡ್ತಾಯಿದ್ವಿ, ಅಯ್ಯೋ ರಿಂಗ್ನೇ ಬದಲಾಯಿಸ್ಕೊಳ್ಳಿಲ್ಲ ಅಂತ. ಹೆಂಗೋ ಆಯ್ತಲ್ಲ ಬಿಡು ಅಂದ್ಬಿಟ್ಟು ಆಮೇಲೆ ಮದುವೆ ಟೈಮಲ್ಲಿ ನಾವು ರಿಂಗ್ನ ನಾವೇ ಹಾಕ್ಕೊಂಡ್ವಿ. ಅದನ್ನೇ ನೆನೆಸ್ಕೊಂಡು ನಗಾಡ್ತಾ ಇದ್ವಿ ರಿಸೆಪ್ಷನಲ್ಲೇ ನಾವು, ಅಯ್ಯೋ ರಿಂಗ್ನೇ ತೊಗೊಬರ್ಲಿಲ್ವಲ್ಲ ಅಂತ. ಫೋಟೋ ಎಲ್ಲ ಆದಮೇಲೆ ಜನಗಳ ಜೊತೆ ನಿಂತ್ಕೊಳ್ಳುವಾಗ ನೆನೆಸ್ಕೊಂಡು ನಾವು ನಗ್ತಾಯಿದ್ವಿ. ಇವರು ನಮ್ಮ ಅಣ್ಣನ ಫ್ರೆಂಡ್ಸ್ಗಳು, ಒಬ್ಬರು ಮಾತ್ರ ಬೇರೆ, ಇನ್ನೆಲ್ಲ ನಮ್ಮ ಅಣ್ಣನ ಫ್ರೆಂಡ್ಸು. ಮತ್ತು ನೆಕ್ಸ್ಟ್ ಇವರು ನಮ್ಮ ಮನೆ ಪಕ್ಕದ ಮನೆಯವರು. ಇವರು ತುಂಬ ಕ್ಲೋಸು ನಮ್ಮ ಫ್ಯಾಮಿಲಿಗೆ. ಇವರು ನಮ್ಮ ಜೊತೆ ಫೋಟೋ ಶೂಟ್ ಮಾಡಿಸ್ಕೊಂಡ್ರು. ಬರ್ತಿರ್ಲಿಲ್ಲ, ಆದರೂ ಹಿಂಸೆ ಮಾಡಿ ಕರ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ನೆಕ್ಸ್ಟು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ಅವ್ರ ಫ್ರೆಂಡ್ ಬಂದಿದ್ರು ಒಬ್ಬರು. ಅವರು ಅವ್ರ ಜೊತೆ ಸೇರ್ಕೊಂಡು ನಮ್ಮ ಜೊತೆ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡ್ರು. ನಿಹಾರಿಕಾ ನೋಡಿ ಅಲ್ಲೂ ತರಲೆ ಮಾಡ್ತಾಳೆ, ಫೋಟೋನೇ ತೆಗ್ಸ್ಕೊತಿರ್ಲಿಲ್ಲ, ಸಖತ್ ಹಿಂಸೆ ಕೊಡ್ತಿದ್ಲು. ಅವಳು ತುಂಬ ಚಿಕ್ಕವಳು, ಆಗ ಒಂದು 2 ವರ್ಷ ಅವಳಿಗೆ ಅಷ್ಟೇ. ತುಂಬ ತರಲೆ ಮಾಡ್ತಾಯಿದ್ಲು, ಫೋಟೋನೇ ತೆಗೆಸ್ಕೊಳ್ಳಿಲ್ಲ. ನನಗೆ ಫೋಟೋ ಅಂದ್ರೇ ಆಗಲ್ಲ ಅವಳಿಗೆ ತೆಗೆಸ್ಕೊಳ್ಳೋಕೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಮೊದಲು ಅಷ್ಟು ಇರಲಿಲ್ಲ. ಇವರು ನಮ್ಮ ಚಿಕ್ಕಪ್ಪ ಮತ್ತು ನನ್ನ ಚಿಕ್ಕಮ್ಮ, ನನ್ನ ತಂಗಿ ಉಲ್ಲಾಸ ಮತ್ತು ಮೇಘರಾಜ್ ಅಂತ ಅವ್ರ ಮಗ. ನೆಕ್ಸ್ಟ್ ಇದು ಹರೀಶ್ ಫ್ಯಾಮಿಲಿ, ಅವ್ರ ಅಕ್ಕ ಮತ್ತು ಅವ್ರ ತಮ್ಮ ಮತ್ತು ಅವ್ರ ತಮ್ಮನ ಫ್ರೆಂಡ್ಸ್ ಇವರು. ಇವರು ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡ್ ಹಸ್ಬೆಂಡು. ಮತ್ತು ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಎರಡನೇ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅವ್ರ ಮಕ್ಕಳು ಇಬ್ಬರು, ಬೃಂದ ಮತ್ತು ಲಿರಿಕ್ಷಾ ಅಂತ. ಇವರು ನಮ್ಮ ಅತ್ತೆ ಮತ್ತು ಪಕ್ಕದಲ್ಲಿ ನಿಂತಿರೋಳು ನಮ್ಮ ಅತ್ತೆ ಮಗಳು, ನಮ್ಮ ಅಕ್ಕ. ಇವರು ನಮ್ಮ ಅಜ್ಜಿ ತಾತ, ಅಂದರೆ ನಮ್ಮ ಅಪ್ಪನ ಅಪ್ಪ ಅಮ್ಮ. ಮತ್ತು ಇವರು ನಮ್ಮ ಅಜ್ಜಿನ ತಂಗಿ ಮತ್ತು ಇದು ನಮ್ಮ ಸ್ವಂತ ಅಜ್ಜಿ ಕಡೆಯವರು, ನಮ್ಮ ಅಮ್ಮನಮ್ಮ. ಇವರೇ ನಮ್ಮ ಅಜ್ಜಿ, ನಮ್ಮ ಅಮ್ಮನ ಅಪ್ಪ ಅಮ್ಮ. ನಿಹಾರಿಕನ ಒಬ್ಬದು ಸಿಂಗಲ್ ಕರ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದೀವಿ. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ, ನನ್ನ ತಂಗಿ ಇವಳು ಅಂಜಲಿ ಅಂತ. ಅವಳು ನಮ್ಮ ಅಕ್ಕನ ಹೆಸರು ಕಾವ್ಯ ಅಂತ. ಎಲ್ಲರೂ ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಫ್ಯಾಮಿಲಿ ಜೊತೆ ಫೋಟೋಶೂಟ್ನ ಮಾಡಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಇವರು ನಮ್ಮ ಅತ್ತಿಗೆ ಫ್ರೆಂಡ್ಸು, ಅವರ ಫ್ರೆಂಡ ಹಸ್ಬೆಂಡು ಮತ್ತು ಅವರು ಅವ್ರ ಫ್ಯಾಮಿಲಿ ಬಂದಿದ್ದರು. ಅವ್ರ ಜೊತೆನೂ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ವಿ. ನೆಕ್ಸ್ಟ್ ಇವರು ನಮ್ಮ ಅತ್ತೆ ಮಾವ, ನಮ್ಮ ಅತ್ತೆ ಮಾವ ಮತ್ತು ನನ್ನ ಮೈದ್ನ, ಮೂರು ಜನನೂ ಫ್ಯಾಮಿಲಿ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಇವರು ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರು ಫ್ಯಾಮಿಲಿ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಮಧ್ಯದಲ್ಲಿ ಕೂರಿಸಿ ಅವ್ರನ್ನ ಫೋಟೋ ತೆಗೆಸ್ತಿದ್ರು. ಎಲ್ಲ ಫ್ಯಾಮಿಲಿಯವರು ಅಷ್ಟೇ, ಅವ್ರ ಅಪ್ಪ ಅಮ್ಮ ಮತ್ತು ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಅವ್ರನ್ನೆಲ್ಲರನ್ನು ಮಧ್ಯದಲ್ಲಿ ಕೂರಿಸಿ ಅಕ್ಕಪಕ್ಕ ನಮ್ಮನ್ನು ನಿಲ್ಲಿಸಿ ಫೋಟೋ ತೆಗೆಸ್ತಾರೆ. ಈಗ ಫುಲ್ ಫ್ಯಾಮಿಲಿ ಫೋಟೋ ತೆಗೆಸ್ತಾ ಇದ್ದೀವಿ. ಇದರಲ್ಲಿ ನಿಹಾರಿಕಾ ಮಿಸ್ಸು ಮಲ್ಕೊಂಬಿಟ್ಟಿದ್ಲು, ಅದಕ್ಕೆ ನಾವೇ ಫೋಟೋಶೂಟ್ ಮಾಡಿಸ್ಕೊಂಡ್ವಿ, ಹೆಂಗೋ ಅಟ್ಯಾಚ್ ಮಾಡಿಸ್ಕೊಳ್ಳೋಣ ಅಂತ. ಮಕ್ಕಳು ನಿಮಗೆ ಗೊತ್ತಲ್ಲ, ಯಾವ ಟೈಮಲ್ಲಿ ಎದ್ದಿರ್ತಾರೆ, ಯಾವ ಟೈಮಲ್ಲಿ ಮಲ್ಕೋತಾರೆ ಗೊತ್ತೇ ಆಗಲ್ಲ. ನೆಕ್ಸ್ಟ್ ನಾವು ಫುಲ್ಲು ಒಂದು ಫ್ಯಾಮಿಲಿ ಫುಲ್ ಫೋಟೋ ತೆಗೆಸ್ಕೊಂಡ್ವಿ. ಇವರೆಲ್ಲ ನಮ್ಮ ಫ್ಯಾಮಿಲಿ, ಅಂದರೆ ನಮ್ಮ ಅಪ್ಪನ ಕಡೆ ಫ್ಯಾಮಿಲಿ ಫುಲ್ಲು.
ಫ್ಯಾಮಿಲಿ ಫೋಟೋ ತೆಗ್ಸೋದೇ ಒಂದು ದೊಡ್ಡ ರಿಸ್ಕ್. ಅಂದರೆ ಎಲ್ಲರೂ ಒಂದೊಂದು ಕಡೆ ಇರ್ತಾರೆ, ಎಲ್ಲರೂ ಗಂಡಸ್ರೇ ಒಂದು ಕಡೆ, ಹೆಂಗಸ್ರೇ ಒಂದು ಕಡೆ ಇರ್ತಾರೆ, ಅವ್ರವ್ರ ಶಾಸ್ತ್ರ ನೋಡ್ತಿರ್ತಾರೆ, ಒಬ್ಬರು ಅಡುಗೆ ಊಟದ ಕಡೆ ನಿಂತಿರ್ತಾರೆ. ಎಲ್ಲರೂ ಕರೆದು ಆ ಮಕ್ಕಳನ್ನೆಲ್ಲ ಎಳ್ಕೊಬಂದು ನಿಲ್ಲಿಸಿ ಫ್ಯಾಮಿಲಿ ಫೋಟೋ ತೆಗ್ಸೋಷ್ಟ್ರಲ್ಲಿ ಫುಲ್ ಸುಸ್ತೇ ಆಗೋಗುತ್ತೆ. ನೆಕ್ಸ್ಟ್ ಇದು ಉಪ್ಪು ಇಳ್ಳೆ ತಗೊಳ್ಳೋ ಶಾಸ್ತ್ರ ಅಂತ. ಹುಡುಗಿ ಮನೆಯಿಂದ ಒಂದಿಬ್ಬರು ಮತ್ತು ಹುಡುಗನ ಮನೆಯಿಂದ ಇಬ್ಬರು ಒಬ್ರಿಗೊಬ್ರು ಪೇಟ ಎಲ್ಲ ಸುತ್ತಕೊಂಡು ವಿಭೂತಿ ಎಲ್ಲ ಹಾಕ್ಕೊಂಡು ಶಾಸ್ತ್ರನ ಮಾಡ್ತಾರೆ. ಈ ಶಾಸ್ತ್ರಕ್ಕೆ ಅಪ್ಪನೇ ಬೇಕು ಅಂತೇನಿಲ್ಲ. ಚಿಕ್ಕಪ್ಪದಿರು ಅಂದರೆ ಒಡ ಹುಟ್ಟಿದವರು, ಅಪ್ಪನ ಜೊತೆ ಒಡ ಹುಟ್ಟಿರೋರು, ಚಿಕ್ಕಪ್ಪ ದೊಡ್ಡಪ್ಪ ಯಾರಾದರೂ ನಡೆಯುತ್ತೆ. ಅವ್ರ ಕಡೆ ಆದರೂ ಅಷ್ಟೇ, ನಮ್ಮ ಕಡೆ ಆದರೂ ಅಷ್ಟೇ ಶಾಸ್ತ್ರನ ಮಾಡ್ಬೋದು ಈ ದಿನ. ಅದನ್ನೇ ಇಲ್ಲಿ ಶಾಸ್ತ್ರ ನಡೀತಾ ಇದೆ ಅದೇನೇ ಇಲ್ಲಿ. ನೆಕ್ಸ್ಟು ಉಪ್ಪು ಇಳ್ಳೆ ಶಾಸ್ತ್ರ ಆದಮೇಲೆ ನಾನು ನೆಕ್ಸ್ಟ್ ನಮ್ಮದು ಅಂದರೆ ನಂದು ಬಳೆ ಶಾಸ್ತ್ರ ನಡೀತಿರೋದು ಇದು. ಬಳೆ ಶಾಸ್ತ್ರದಲ್ಲಿ ಫಸ್ಟು ನಮ್ಮ ಮನೆಯಿಂದ ಒಂದು ಮೂರು ಜನ, ಅವ್ರ ಕಡೆಯಿಂದ ಒಂದು ಮೂರು ಜನ ಬಂದು ನನಗೆ ಬಳೆ ಶಾಸ್ತ್ರನ ಮಾಡ್ತಾರೆ. ಅಂದರೆ ತಟ್ಟೆ ಸಾಮಾನೆಲ್ಲ ಇಡಿಸಿ ಕೈಲಿ ಶಾಸ್ತ್ರನ ಮಾಡ್ತಾರೆ ಕಳ್ಸೋಕ್ಕೆ. ಮತ್ತು ನನಗೆ ಇಬ್ರಿಗೂ ಅಕ್ಷತೆ ಹಾಕಿ ಶಾಸ್ತ್ರನ ಮಾಡ್ತಾರೆ. ನೆಕ್ಸ್ಟು ಅವರು ನನಗೆ ಬಳೆ ತೊಡ್ಸೋರು, ಅಂದರೆ ಅವರು ನಮ್ಮೂರವರೇ, ಅವರು ನನಗೆ ಬಳೆ ಶಾಸ್ತ್ರ ಮಾಡಿದ್ರು. ನಮ್ಮ ಕಡೆ ಯಾರೇ ನಮ್ಮೂರಲ್ಲಿ ಯಾರದೇ ಮದುವೆ ಆದರೂ ಅವರೇ ನಮಗೆ ಬಳೆ ತೊಡ್ಸೋ ಶಾಸ್ತ್ರ ಮಾಡೋದು. ಮೊದಲು ಬಳೆ ಶಾಸ್ತ್ರಕ್ಕಿಂತ ಮುಂಚೆ ನಾನು ಅವರಿಗೆ ಮತ್ತು ಬಳೆಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಹೂ ಇಟ್ಟು ಮತ್ತು ಪೂಜೆ ಮಾಡಬೇಕು ಬಳೆಗೆ. ಮತ್ತು ಅವ್ರಿಗೇನೆ ಮುತ್ತೈದೆ ಪೂಜೆ ಮಾಡಿಸ್ತಾರೆ ಅವ್ರಿಗೆ ನಮ್ಮ ಕೈಲಿ, ಅವ್ರಿಗೆ ಮಾಡಿ ಮತ್ತು ಬಳೆಗೂ ಪೂಜೆ ಮಾಡಿ ಅಕ್ಷತೆ ಹಾಕಬೇಕು. ನೆಕ್ಸ್ಟ್ ಅವರು ನನಗೆ ಬಳೆ ಶಾಸ್ತ್ರನ ನಮಸ್ಕಾರ ಮಾಡಿಕೊಂಡು ಇಬ್ಬರೂ ಬಳೆಗೆ ನೆಕ್ಸ್ಟು ಬಳೆನ ತೊಡಿಸ್ಕೊಳ್ಳೋದು. ಇನ್ನೊಂದೇನು ಅಂದರೆ ತುಂಬ ಕಡೆ ಹಸಿರು ಕಲರ್ ಬಳೆನ ತೊಡ್ಸ್ಕೊತಾರೆ, ನಮ್ಮ ಕಡೆ ಕಪ್ಪು ಬಳೆನ ತೊಡೋದು. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಹಸಿರು ಬಳೆ, ಕಪ್ಪು ಬಳೆ ಈ ಥರ ಎಲ್ಲ ಇರುತ್ತೆ. ನಮ್ಮ ಕಡೆ ಒಟ್ಟಿನಲ್ಲಿ ನಾವು ಕಪ್ಪು ಬಳೆನ ತೊಡ್ಸ್ಕೊತೀವಿ. ಮತ್ತು ಹಿಂದೆ ಒಂದು ಗೋಲ್ಡ್ ಕಲರ್ ಯಾವ್ದಾದ್ರು ಬಳೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕಪ್ಪು ಬಳೆನ ತೊಡ್ಸ್ಕೊಂಡು ಕೈ ತುಂಬ ತುಂಬ ಜನ ತುಂಬ ಬಳೆ ತೊಡ್ಸ್ಕೊತಾರೆ. ನಮ್ಮ ಕಡೆ ತುಂಬ ಜಾಸ್ತಿ ಏನು ತೊಡ್ಸಲ್ಲ, ಮೀಡಿಯಮಾಗಿ ಬಳೆನ ತೊಡ್ಸ್ಕೊಂಡು ಮುಂದಕ್ಕೆ ಮತ್ತೆ ಒಂದು ಗೋಲ್ಡ್ ಬಳೆನ ಆ್ಯಡ್ ಮಾಡ್ಕೋತೀವಿ. ತುಂಬ ಚೆನ್ನಾಗಿ ಕಾಣುತ್ತೆ ಆ ರೀತಿ ಮಾಡ್ಕೊಳ್ಳೋದ್ರಿಂದ. ಅದಕ್ಕೆ ನೆಕ್ಸ್ಟು ಮನೇಲಿ ಫ್ಯಾಮಿಲಿಯವ್ರು ಯಾರ್ಯಾರು ಇರ್ತಾರೆ ಎಲ್ಲರೂ ತೊಡ್ಸ್ಕೊತಾರೆ. ನೆಕ್ಸ್ಟ್ ಇದು ಬಳೆ ಶಾಸ್ತ್ರ ಆದಮೇಲೆ ಹುಡುಗನಿಗೆ ಅರ್ಶಿನ ಶಾಸ್ತ್ರ ಮಾಡ್ತಿರೋದು. ನಮ್ಮ ಕಡೆಯವರು ಫಸ್ಟ್ ಅವ್ರಿಗೆ ಅರ್ಶಿನ ಶಾಸ್ತ್ರನ ಮಾಡ್ತಾರೆ. 3 ಸಲ ಅರ್ಶಿನ ಶಾಸ್ತ್ರನ ಮಾಡ್ತಾರೆ. ಒಂದು ಸಲ ನನಗೆ, ಒಂದು ಸಲ ಅವ್ರಿಗೆ, ಆಮೇಲೆ ಮತ್ತೆ ಅವ್ರಿಗೆ, ಮತ್ತೆ ನನಗೆ, ಆ ಥರ ಇದೇ ರೀತಿ 3 ಸಲ ಮಾಡ್ತಾರೆ. ನಾವು ದಾರೆಗೆ ನಿಲ್ಲೋವರೆಗೂ ಒಬ್ರನ್ನೊಬ್ಬರು ನೋಡೋಂಗಿಲ್ಲ. ಅದಕ್ಕೆ ಅವರಾದ್ಮೇಲೆ ನಾನು, ನನಗಾದ್ಮೇಲೆ ಅವ್ರಿಗೆ, ಈ ಥರ ನಮ್ಮ ಕಡೆ ಶಾಸ್ತ್ರ ಮುಖ ನೋಡೋಂಗಿಲ್ಲ. ಅದಕ್ಕೋಸ್ಕರ ತುಂಬ ಕಡೆಯೇ ಇದೇ ರೀತಿ ಇರುತ್ತೆ. ಒಂದೊಂದು ಕಡೆ ಹಂಗೆ ಕೂರಿಸಿ ಇಬ್ಬರನ್ನೂ ಒಟ್ಟಿಗೆ ಕೂರ್ಸಿ ಮಾಡ್ತಾರೆ. ಬಟ್ ನಮ್ಮ ಕಡೆ ಒಟ್ಟಿಗೆ ಕೂರ್ಸಿ ಮಾಡಲ್ಲ, ಸಪ್ರೇಟಾಗಿ ಅವ್ರಿಗಾದ್ಮೇಲೆ ನಮಗೆ ಆ ಥರ ಶಾಸ್ತ್ರನ ಮಾಡ್ತಾರೆ. ಮೊದಲು ನಮ್ಮ ಕಡೆಯವರು ಅವ್ರಿಗೆ ಅಂದರೆ ಹುಡುಗನಿಗೆ ಅರ್ಶಿನ ಶಾಸ್ತ್ರನ ಮಾಡ್ತಾರೆ, ಆಮೇಲೆ ಅವ್ರ ಫ್ಯಾಮಿಲಿಯವರು ಅವ್ರಿಗೆ ಮಾಡ್ತಾರೆ. ನೆಕ್ಸ್ಟ್ ಇದು ನನಗೆ ಅರ್ಶಿನ ಶಾಸ್ತ್ರ ಮಾಡ್ತಾಯಿರೋದು, ನಮ್ಮ ಫ್ಯಾಮಿಲಿಯವ್ರು ಮಾಡ್ತಾಯಿರೋದು ಇದು. ನಮ್ಮ ಫ್ಯಾಮಿಲಿಯವ್ರು ಆದಮೇಲೆ ಹುಡುಗನ ಮನೆ ಕಡೆಯವರು ನನಗೆ ಅರ್ಶಿನ ಶಾಸ್ತ್ರನ ಮಾಡ್ತಾರೆ.
ಇವರು ನಮ್ಮ ಚಿಕ್ಕಮ್ಮ ಶಾಂಭವಿ ಅಂತ, ಎರಡನೇ ಚಿಕ್ಕಪ್ಪನ ಹೆಂಡ್ತಿ ಇವರು. ಇವ್ರು ನಂಗೆ ಶಾಸ್ತ್ರ ಮಾಡ್ತಾಯಿರೋದು. ನೆಕ್ಸ್ಟು ನಮ್ಮ ಅತ್ತೆ ಶಾಸ್ತ್ರ ಮಾಡ್ತಾರೆ ನನಗೆ. ನಮ್ಮ ಅತ್ತೆಗೆ ತುಂಬ ಶಾಸ್ತ್ರಗಳೆಲ್ಲ ಗೊತ್ತು. ಅಂದರೆ ನಮ್ಮ ಅಜ್ಜಿಯಿಂದ ನೋಡಿ ಕಲ್ತ್ಕೊಂಡಿರೋದವರು. ನಮ್ಮ ಫ್ಯಾಮಿಲಿಲಿ ತುಂಬ ಶಾಸ್ತ್ರಗಳು ಗೊತ್ತಿರೋದು ಅಂದರೆ ಅದು ನಮ್ಮ ಅತ್ತೆಗೇ. ಇವರೇ ನಮ್ಮ ಅತ್ತೆ ರೇಣುಕಾ ಅಂತ. ತುಂಬ ಚೆನ್ನಾಗೆಲ್ಲ ಶಾಸ್ತ್ರಗಳನ್ನ ನೆನ್ಪಿಟ್ಕೊಂಡಿರ್ತಾರೆ. ಹಳೇದೆಲ್ಲ ನಮಗೆ ನೆನಪಿರಲ್ಲ, ಅವ್ರು ತುಂಬ ಚೆನ್ನಾಗೆಲ್ಲ ನೆನಪಿಟ್ಕೊಂಡು ಯಾವುದೇ ಫಂಕ್ಷನಲ್ಲಿ ನಮ್ಮನೆ ಅವರೇ ಮುಂದುವರಿಸಿ ಎಲ್ಲ ಶಾಸ್ತ್ರಗಳನ್ನ ಅವರೇ ನಡೆಸ್ಕೊಡೋದು. ಇದು ನೆಕ್ಸ್ಟ್ ಡೇ ಅಂದರೆ ಗುರುವಾರ ಧಾರೆ ದಿನ ಹೋಗಿ ಬೆಳಗಿನ ಜಾವ ಬೇಗ ಎದ್ದು ಎಲ್ಲರೂ ಹೋಗಿ ರೆಡಿಯಾಗಿ ಅರಣೆ ತೊಗೊಂಬಂತಾರೆ. ಅರಣೆ ತೊಗೊಬಂದು ಮನೆ ದೇವ್ರನ್ನ ಇಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಕಳಸನ ಒಳಗಡೆ ತೊಗೊಬರ್ತಾರೆ. ಆ ಪೂಜೆ ನಡೀತಾ ಇದೆ ಇಲ್ಲಿ. ಮತ್ತು ನೆಕ್ಸ್ಟ್ ಇದು ಹುಡುಗನಿಗೆ ಅಂದರೆ ಅವ್ರ ಭಾವನಿಗೆ ಅವ್ರು ಏನೇನು ತಂದಿರ್ತಾರೆ, ಒಡವೆ ಮತ್ತು ವಸ್ತ್ರ ಏನೇನಿರುತ್ತೆ ಅದನ್ನೆಲ್ಲ ಕೊಟ್ಟು ಅವ್ರನ್ನ ಕಾಶಿಗೆ ಹೋಗಬೇಡಿ ಬನ್ನಿ ಅಂತ ಹೇಳಿ ಶಾಸ್ತ್ರ ಮಾಡ್ತಾರೆ. ಒಂದು ನಮ್ಮ ಕಡೆ ಇದೇ ರೀತಿ ಮಾಡೋದು, ಕೆಲವು ಕಡೆ ಒಂದೊಂದು ಥರ ಮಾಡ್ತಾರೆ. ಈ ರೀತಿ ಮಾಡಿ ಅವ್ರಿಗೆ ಏನೇನು ಕೊಟ್ಟಿರ್ತಾರೆ ಅದನ್ನೆಲ್ಲ ಅವ್ರ ಮೈ ಮೇಲೆ ಹಾಕಿ ಅವ್ರಿಗೆ ಕಾಲು ತೊಳೆದು ಶಾಸ್ತ್ರಕ್ಕೆ ಅಂದರೆ ಮಂಟಪಕ್ಕೆ ಕರ್ಕೊಂಬರ್ತಾರೆ. ನೆಕ್ಸ್ಟ್ ಅದಾದಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಬಂದಮೇಲೆ ಇದು ಬೀಗರದು ಕಂಕಣ ಶಾಸ್ತ್ರ ಅಂತ ಮಾಡ್ತಾರೆ. ಕಳಶನ ಮುಂದೆ ಇಟ್ಕೊಂಡು ಅವ್ರ ತಂದೆ ತಾಯಿ ಮತ್ತು ನಮ್ಮ ತಂದೆ ತಾಯಿಯನ್ನ ಕೂರಿಸ್ಕೊಂಡು ಅವ್ರ ನಾಲ್ಕು ಜನಕ್ಕೂ ಕಂಕಣ ಕಟ್ಟಿಸಿ ಅವ್ರ ಕೈಲಿ ಕಳಶಕ್ಕೆ ಪೂಜೆನ ಮಾಡಿಸ್ತಾರೆ. ಆ ಶಾಸ್ತ್ರ ಇದು. ಏನೇನೋ ಮಂತ್ರ ಎಲ್ಲ ಹೇಳ್ಕೊಟ್ಟು ಅವ್ರಿಗೆ ಶಾಸ್ತ್ರನ ಮಾಡಿಸ್ತಾರೆ. ಕೈಲಿ ತಟ್ಟೆ ಇಡಿಸಿ ಕಳಶ ಇಡಿಸಿ ಪೂಜೆನ ಮಾಡ್ತಾರೆ.
ಈ ಶಾಸ್ತ್ರ ಆದಮೇಲೆ ನೆಕ್ಸ್ಟು ಇದು ಧಾರೆ ಟೈಮ್. ಇದು ಧಾರೆ ಟೈಮಲ್ಲೇ ಮೊದಲು ಹುಡುಗನ ಕರ್ಕೊಬಂದು ನಿಲ್ಲಿಸಿ ಅವ್ರ ಕೈಲಿ ಪೂಜೆ ಎಲ್ಲ ಮಾಡಿಸಿರ್ತಾರೆ. ಆಮೇಲೆ ನನ್ನ ಸೋದ್ರ ಮಾವ, ನಮ್ಮ ಸೋದ್ರ ಮಾವ ಯಾರಿರ್ತಾರೆ ಅವರು ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರಬೇಕು. ಅವ್ರ ಕಡೆಯಿಂದ ತಂದಿರೋ ಸೀರೆನ ನಾವು ತಲೆ ಮೇಲೆ ಹೊತ್ಕೊಂಡು ಕರ್ಕೊಬಂದು ಆ ಮಂಟಪನ 3 ಸುತ್ತು ಸುತ್ತಬೇಕು. ಸುತ್ತಿ ಆಮೇಲೆ ಹೋಗಿ ಹಸೆ ಮೇಲೆ ನಿಂತ್ಕೋಬೇಕು ನಾನು. ಅವ್ರು ನಮ್ಮ ಮಾವ, ಸೋದ್ರ ಮಾವ ಅವ್ರು ಸುತ್ತಿಸ್ತಾ ಇದ್ದಾರೆ. ಮತ್ತು ಕಳಶ ಹಿಡ್ದಿರೋರು ನಮ್ಮ ಅತ್ತೆ. ಕಳಶ ಯಾವಾಗಲೂ ನನ್ನ ಜೊತೆಲೇ ಇರಬೇಕು ಮದುವೆ ಮುಗಿಯೋವರೆಗೂ. ಅದಕ್ಕೆ ಅವರು ನಮ್ಮ ಜೊತೆ ಅವ್ರ ಮುಂದೆ ಹೋಗಬೇಕು, ಮತ್ತು ಹಿಂದೆ ನಾನು ಅವ್ರ ಜೊತೆಲೇ ಸುತ್ತಬೇಕು. 3 ಸುತ್ತು ಅದನ್ನು ಸುತ್ತಿಸ್ತಾರೆ. ನೆಕ್ಸ್ಟು ಹಸೆ ಮೇಲೆ ನಿಲ್ಲಿಸ್ತಾ ಇದ್ದಾರೆ ಇಬ್ಬರೂ. ಮತ್ತು ಮಧ್ಯದಲ್ಲಿ ಪರದೆ ಇಟ್ಟಿರ್ತಾರೆ, ಎಲ್ಲ ಕಡೆಯೂ ಇದೇ ಮಾಡಿರ್ತಾರೆ, ಇದೇ ರೀತಿ ಪರದೆ ಇಟ್ಟಿರ್ತಾರೆ. ಮತ್ತು ಅವ್ರಿಗೂ ನನಗೂ ಮತ್ತು ಪರದೆ ಮಧ್ಯದಲ್ಲಿ ಏನೇನೋ ಶಾಸ್ತ್ರಗಳೆಲ್ಲ ಮಾಡಿಸ್ತಾರೆ. ಎಲೆ ಮೇಲೆ ಭತ್ತ ಏನೇನೋ ಇಡಿಸಿ ಅವ್ರ ತಲೆ ಮೇಲೆ ನಾನು ಇಡೋದು, ನನ್ನ ತಲೆ ಮೇಲೆ ಅವ್ರು ಇಡೋದು, ಈ ಥರ ಎಲ್ಲ ಮಾಡಿಸಿ 3 ಸಲ ನಮಗೆ ಮತ್ತು ಅವ್ರಿಗೆ ಹಾಕಿಸ್ತಾರೆ. ನೆಕ್ಸ್ಟ್ ಅದಾದಮೇಲೆ ಕನ್ನಡಿ ತೋರಿಸ್ತಾರೆ ಕೆಳಗಡೆ ಹಿಡ್ದು. ಅವ್ರ ಮುಖ ನಿನಗೆ ಕಾಣಿಸ್ತಿದ್ಯಾ ಅಂತ ಕೇಳ್ತಾರೆ, ಮತ್ತು ನಿನ್ನ ಮುಖ ಅವ್ರಿಗೆ ಕಾಣಿಸ್ತಿದ್ಯಾ ಅಂತ ಅವ್ರಿಗೆ ಕಾಣಿಸ್ದೇ ಇರೋ ರೀತಿ ತೋರಿಸ್ತಾರೆ. ಅವಾಗ ನಾವು ಹೌದು ಅಂತ ಹೇಳಬೇಕು. ನಾವು ಇಲ್ಲ ಕಾಣಿಸ್ತಿಲ್ಲ ಅಂತ ಹೇಳಿ ಹೇಳಿ ಪದೇ ಪದೇ ನೋಡ್ತಾ ಇದ್ವಿ, ಇನ್ನೂ ಮುಖ ತೋರಿಸಿರಲ್ವಲ್ಲ ಅದಕ್ಕೋಸ್ಕರ. ನೆಕ್ಸ್ಟ್ ಇದಾದಮೇಲೆ ಮಿರರಲ್ಲೆಲ್ಲ ತೋರಿಸಾದ್ಮೇಲೆ ಪರ್ದೆನ ಕೆಳಗಡೆ ತೆಗಿತಾರೆ. ತೆಗೆದ್ಮೇಲೆ ಒಬ್ರಿಗೊಬ್ರು ನೋಡ್ಬೋದು. ನೆಕ್ಸ್ಟು ಹೂನಾರ ಬದಲಾಯಿಸ್ಕೊಂಡ್ವಿ. ಹೂನಾರ ಬದಲಾಯಿಸ್ಕೊಳ್ಳೋಕ್ಕಿಂತ ಮುಂಚೆ ಏನೋ ಒಂದು ಅದೇ ಥರ ಹೂವನ್ನ 3 ಸಲ ಅವ್ರಿಗೆ ನಾನು ಹಾಕಬೇಕು, ನನಗೆ ಅವ್ರು ಹಾಕಬೇಕು. ಆಮೇಲೆ ಅದನ್ನು ಗಂಟು ಹಾಕಿಸ್ತಾರೆ, ನಾವು ಅವ್ರಿಗೆ ಗಂಟು ಹಾಕಬೇಕು, ಅವ್ರು ನನಗೆ ಗಂಟು ಹಾಕ್ತಾರೆ ಹೂನಾರನ. ನೆಕ್ಸ್ಟ್ ಅದಾದಮೇಲೆ ತಲೆ ಮೇಲೆ ಅಕ್ಕಿ ಬಿಡಿಸ್ತಾರೆ, ಅಂದರೆ ಅಕ್ಷತೆನ ಹಾಕಿಸ್ತಾರೆ. ನನ್ನ ತಲೆ ಮೇಲೆ ಅವ್ರು ಹಾಕೋದು, ಅವ್ರ ತಲೆ ಮೇಲೆ ನಾನು ಹಾಕೋದು, 3 3 ಸಲ ಅದನ್ನು ಮಾಡಿಸ್ತಾರೆ. ನೆಕ್ಸ್ಟ್ ಅದಾದಮೇಲೆ ಹೂನಾರ ಬದಲಾಯಿಸ್ಕೊತಾ ಇದ್ದೀವಿ. ಅವ್ರ ನೆಕ್ಸ್ಟು ಹೂನಾರ ಎಲ್ಲ ಬದಲಾಯಿಸ್ಕೊಂಡಾದಮೇಲೆ ಇದು ಹಾಲು ಬಿಡೋ ಶಾಸ್ತ್ರ ಮಾಡ್ತಾರೆ. ಅಂದರೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ಒಂದು 5 ಜೋಡಿ ಇಲ್ಲ 3 ಜೋಡಿ ಕೈಲಿ ಶಾಸ್ತ್ರನ ಮಾಡಿಸ್ತಾರೆ ಇದನ್ನು. ಇದ್ರು ನಮ್ಮ ಅಪ್ಪ ಅಮ್ಮ, ಇವ್ರು ಫಸ್ಟ್ ಇವ್ರು ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲರೂ ಹಾಲು ಉಯ್ತಾರೆ. ಇದಾದಮೇಲೆ ತಾಳಿ ಕಟ್ಟಿಸಿ ನೆಕ್ಸ್ಟು ಬೇರೆಯವ್ರ ಕೈಲಿ ಹಾಲನ್ನ ಬಿಡಿಸೋದು. ಕಳಸದಲ್ಲಿರೋಂಥ ಹಾಲನ್ನೇ ಅದಕ್ಕೆ ಉಯಿಸ್ತಾರೆ. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಇವರೇ ದೊಡ್ಡವರು ನಮ್ಮ ಅಪ್ಪನಕ್ಕಿಂತ. ಚಂದ್ರೇಶ್ ಮತ್ತು ಪ್ರಮೀಳಾ ಅಂತ ಇವ್ರ ಹೆಸರು.
ಇವರಾದಮೇಲೆ ಇವರು ನಮ್ಮ ಮೊದಲನೇ ಚಿಕ್ಕಪ್ಪ ದೇವರಾಜ್ ಮತ್ತು ರೂಪ ಅಂತ. ಇವರಾದಮೇಲೆ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಕಾರ್ತಿಕ್ ಮತ್ತು ಮಾನಸ ಅಂತ ಇವರು ಹಾಲನ್ನ ಬಿಡ್ತಾಯಿದ್ದಾರೆ. ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎರಡನೇವರು ಅಶೋಕ್ ಮತ್ತು ಶಾಂಭವಿ ಅಂತ. ಅವರಾದಮೇಲೆ ಇದು ನಮ್ಮ ಅಜ್ಜಿ ಮತ್ತು ನಮ್ಮ ತಾತ ಇಬ್ಬರು ಬಿಡ್ತಾ ಇರೋದು, ಹಾಲು ಬಿಡ್ತಾಯಿದ್ದಾರೆ ಇಬ್ಬರೂ. ನಮ್ಮ ಅಪ್ಪನ ಅಮ್ಮ ಮತ್ತು ಅಪ್ಪ ಇವರು. ಅದಾದಮೇಲೆ ಇಬ್ಬರೂ ಕೈ ತೊಳಸ್ತಾರೆ. ಅಂದರೆ ಕಳಶನ ತಗೊಂಡು ಮಾಮೂಲಿ ಕೈಲಿ ಹಿಡ್ದಿರೋಂಥ ಹಣ್ಣು ಮತ್ತು ಕಾಯಿನೆಲ್ಲ ತೆಗೆದಿಟ್ಟು ನನ್ನ ಕೈ ಅವ್ರು ತೊಳಿಬೇಕು, ಅವ್ರ ಕೈನ ನಾನು ತೊಳಿಬೇಕು. ನೆಕ್ಸ್ಟು ನನಗೆ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ನನ್ನ ಕೈ ಅವ್ರ ಕೈಲಿ ನನಗೆ ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಹೂ ಮಾಡಿಸಿ ಏನೇನೋ ಮಂತ್ರ ಹೇಳ್ಕೊಡ್ತಾಯಿದ್ದಾರೆ, ಅದೆಲ್ಲ ಹೇಳಿ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇದರಲ್ಲೊಂದು ಕಾಮಿಡಿ ಏನಂದರೆ, ಅವರು ಕೆನ್ನೆ ಹತ್ರ ಇರುತ್ತಲ್ಲ ಗದ್ದ, ಅದಕ್ಕೆ ಅರ್ಶಿನ ಹಾಕಿ ಅಂತ ಹೇಳಿದ್ರು ಅವರು. ನನ್ನ ಕೆಳಗಡೆ ತುಟಿ ಹತ್ರ ಕೆಳಗಡೆ ಇರೋ ಗದ್ದಕ್ಕೆ ಅರ್ಶಿನ ಹಾಕಿದ್ರು. ಅದು ಫುಲ್ಲು ನನ್ನ ಫೋಟೋ ಶೂಟಲ್ಲೆಲ್ಲ ಅದೇ ಬಂದೈತೆ, ಅವ್ರಿಗೆ ಗೊತ್ತಾಗ್ದೇ ಇಲ್ಲಿ ಅರ್ಶಿನ ಹಚ್ಬಿಟ್ಟಿದ್ರು. ನೆಕ್ಸ್ಟು ಮಾಂಗಲ್ಯನ ಕೈಯಲ್ಲಿ ಇಡಿಸಿ ಎಲ್ರಿಗೂ ತೋರ್ಸೋಕೆ ಹೇಳ್ತಾರೆ. ಎಲ್ರಿಗೂ ತೋರಿಸ್ತಾಯಿದ್ರು ಅವರು ಮಾಂಗಲ್ಯ ಕಟ್ತಾಯಿದ್ದೀನಿ ಅಂತ. ಇದಾದಮೇಲೆ ಬಲಗಾಲನ್ನ ಇದ್ರ ಮೇಲೆ ಇಟ್ಟು ಅವರು ಹಸೆ ಮೇಲೆ ಬಲಗಾಲನ್ನ ಇಟ್ಟು ಹಾಗೆ ತಾಳಿನ ಕಟ್ಟಬೇಕು. ಇವಾಗ ತಾಳಿ ಕಟ್ತಾರೆ ನೋಡಿ. ತುಂಬ ಜನಕ್ಕೆ ತಾಳಿ ಕಟ್ಟುವಾಗ ಕೈಯೆಲ್ಲ ನಡುಗುತ್ತೆ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ ನಾನು ಹೇಳಿದ್ದೆ ಅವ್ರಿಗೆ ಕೈ ನಡುಗುತ್ತೆ ಇಲ್ವಾ ನೋಡಿ ಹೇಳಿ ನನಗೆ ಆಮೇಲೆ ಅಂತ. ತಾಳಿ ಕಟ್ಟಿದ ತಕ್ಷಣ ಅದನ್ನೇ ಫಸ್ಟ್ ಕೇಳಿದೆ ನಾನು, ಕೈ ನಡುಗ್ತಿತ್ತ ನಿಮಗೆ ಅಂತ. ಇಲ್ಲ ಅವರು ಇಲ್ಲ ನನಗೇನು ನಡಗಿಲ್ಲ ಅಂತ ನಗ್ತಾಯಿದ್ರು. ತುಂಬ ಜನ ತಾಳಿ ಕಟ್ಟುವಾಗ ಅಳ್ತಾರೆ, ಬಟ್ ನಾನು ಅಳ್ಳಿಲ್ಲ. ಏನಕ್ಕಂದರೆ ಅದು ಒಂದು ಒಳ್ಳೆ ಮೂಮೆಂಟು. ದೇವರು ಎಷ್ಟೋ ದೇವ್ರುಗಳು ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾರಂತೆ. ಆ ಟೈಮಲ್ಲಿ ನಾವು ಅಳಬಾರ್ದಂತೆ, ಖುಷಿ ಖುಷಿಲಿ ದೇವ್ರನ್ನ ಬೇಡ್ಕೊಂಡು ನಾನು ತಾಳಿನ ಕಟ್ಟಿಸ್ಕೊಂಡೆ. ಅದಕ್ಕೋಸ್ಕರ ನಾನೇನು ಅಳ್ಳಿಲ್ಲ. ತುಂಬ ಜನ ತಾಳಿ ಕಟ್ಟುವ ಟೈಮಲ್ಲೇ ಅಳ್ತಾರೆ.
ತಾಲಿ ಕಟ್ಟಾದಮೇಲೆ ಅವ್ರಿಗೆ 3 ಗಂಟೆ ಹಾಕಿರ್ತಾರಲ್ಲ, ಆ 3 ಗಂಟೆಗೆ ಅರಿಶಿನ ಕುಂಕುಮ ಹೂವೆಲ್ಲ ಇಡಿಸಿ ಪೂಜೆನ ಮಾಡ್ತಾರೆ. ಗಂಟಿಗೂ ಮಾಡಿಸ್ತಾರೆ ಮತ್ತು ತಾಲಿಗೆ ಮುಂದೆ ತಾಲಿಗೂ ಪೂಜೆನ ಮಾಡಿಸ್ತಾರೆ. ನೋಡಿ, ಕೈಲಿ ಹಿಡ್ದು ಪೂಜೆನ ತಾಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ನನಗೂ ಅವ್ರ ಕೈಯಿಂದ ಹೂ ಕೊಡಿಸ್ತಾರೆ. ಆ ಹೂವನ್ನ ಮುಡಿಗೆ ಮಡಿಸ್ತಾರೆ. ನನ್ಗೆ ಮಡ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ನಾನು ಇಸ್ಕೊಂಡು ಮಡ್ಕೊಂಡೆ. ನೆಕ್ಸ್ಟ್ ಇದಾದಮೇಲೆ ಹಾಲು ಬಿಡೋ ಶಾಸ್ತ್ರ. ಎಲ್ಲರೂ ಫ್ಯಾಮಿಲಿಯವರು, ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಹಾಲು ಬಿಡ್ತಾಯಿದ್ದಾರೆ. ಇವರು ನಮ್ಮ ಸೋದರತ್ತೆ ಮತ್ತು ಸೋದ್ರ ಮಾವ. ಇವ್ರಿಗೇನೆ ಶಾಸ್ತ್ರ ಎಲ್ಲ ಜಾಸ್ತಿ ಗೊತ್ತಿರೋದು. ನಮ್ಮ ಅತ್ತೆ ರೇಣುಕಾ ಅಂತ, ಅವ್ರ ಹೆಸರು ಪ್ರಭಾಕರ್ ಅಂತ. ನಮ್ಮ ಅತ್ತೆ ಮಕ್ಕಳು ಇವರು, ಹರಿಪ್ರಸಾದ್ ಮತ್ತು ತನುಶ್ರೀ ಅಂತ ಇವರು ನಮ್ಮ ಅತ್ತೆ ಮಕ್ಕಳು, ಸೋದರತ್ತೆ ಮಕ್ಕಳು ಇವರಿಬ್ರು. ನಮ್ಮ ಮಾವ ಬೇರೆ ಎಲ್ಲೂ ಇಲ್ಲ, ಅವರು ಶಾಸ್ತ್ರ ಹಿಂಗೆ ಹಾಲು ಬಿಡೋ ಟೈಮಲ್ಲಿ ಮಾತ್ರ ಬಂದಿದ್ದು. ಅದು ಇದು ಮೀಟಿಂಗ್ ಅಂತ ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ರು, ಬಂದೇ ಇರಲಿಲ್ಲ ಮದುವೆ ಟೈಮಲ್ಲೂ. ಹಾಲು ಬಿಡೋ ಟೈಮಲ್ಲಿ ಮಾತ್ರ ಸಿಕ್ಕಿರೋದು ಅವರು, ಫ್ಯಾಮಿಲಿ ಫೋಟೋದಲ್ಲೂ ಇಲ್ಲ ಅವರು. ನೆಕ್ಸ್ಟು ಇದು ಹಾಲು ಬಿಡೋ ಶಾಸ್ತ್ರ ಎಲ್ಲ ಆದಮೇಲೆ ಇದು ಕಾಲುಂಗುರ ಶಾಸ್ತ್ರ ಮಾಡಿಸ್ತಾರೆ. ಅಂದರೆ 9 ಕಾಯೇನೋ 5 ಕಾಯೇನೋ ಇಟ್ಟು ಒಬ್ಬೊಬ್ರಿಗೂ ಒಂದೊಂದು ಕಾಯಿನ ಕೊಟ್ಟು ಕೊಟ್ಟು ಫ್ಯಾಮಿಲಿಲಿ ಯಾರು ಒಬ್ರನ್ನ ಅಲ್ಲಿ ಇಡಿಸಿ ಪೂಜೆ ಮಾಡಿಸ್ತಾರೆ. ಆಮೇಲೆ ನಮ್ಮ ಹಸ್ಬೆಂಡ್ ಕೈಲಿ ನಮಗೆ ಕಾಲುಂಗುರನ ತೊಡಿಸಿ ಪೂಜೆ ಮಾಡಿಸ್ತಾರೆ. ಅದೇ ಸಪ್ತಪದಿ ಪೂಜೆ ಅಂತಂತಾರಲ್ಲ, ಆ ಪೂಜೆ ಇದು. 7 ಕಾಯಿ, ಸಾರಿ 7 ಕಾಯಿನ ಇಟ್ಟು ಪೂಜೆ ಮಾಡಿಸೋದು. ನೆಕ್ಸ್ಟ್ ಇದಾದಮೇಲೆ ಹುಡುಗ ಹುಡುಗಿನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಅಂದರೆ ಅಶ್ವಿನಿ ನಕ್ಷತ್ರ ತೋರಿಸೋ ಪೂಜೆ ಇರುತ್ತಲ್ಲ, ಅಶ್ವಿನಿ ನಕ್ಷತ್ರ ತೋರ್ಸೋಕ್ಕೆ ಆಚೆ ಕರ್ಕೊಂಡೋಗಿ ಆಕಾಶಕ್ಕೆ ಹಿಡಿದು ಪೂಜೆ ಎಲ್ಲ ಮಾಡಿಸಿ ನನ್ನ ಕೈ ಹಿಡಿದು ಅವ್ರ ಕೈಲಿ ಅಶ್ವಿನಿ ನಕ್ಷತ್ರ ಕಾಣಿಸ್ತಾ ಇದೆಯಾ ಅಂತ ತೋರಿಸ್ತಾರೆ. ಅಲ್ಲಿ ಕಾಣಿಸ್ರು ಕಾಣಿಸ್ದೇ ಇದ್ರೂ ನಾವು ಕಾಣಿಸ್ತಿದೆ ಅಂತಲೇ ಹೇಳಬೇಕು. ಅದನ್ನು ಕೈಲಿ ಹಿಡಿದು ಅದೊಂದು ಶಾಸ್ತ್ರನ ಮಾಡಿಸಿದ್ರು. ಅಲ್ಲಿ ಒಬ್ರಿಗೊಬ್ರು ನೋಡಿಕೊಂಡು ಅದನ್ನು ನೋಡೋದು, ಫೋಟೋಶೂಟ್ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತಿದು, ಒಳ್ಳೆ ಕಾಮಿಡಿ ಇರುತ್ತೆ ಈ ಟೈಮಲ್ಲಿ ಅಲ್ವಾ. ನಾವು ಕಾಣಿಸಿಲ್ಲ ಕಾಣಿಸಿಲ್ಲ ಅಂತ ಹೇಳ್ತಾ ಇರ್ತೀವಿ, ಅವರು ಕಾಣಿಸಿದೆ ಅಂತ ಹೇಳಿ ಅಂತ ಹೇಳ್ಕೊಡ್ತಾ ಇರ್ತಾರೆ.
ನೆಕ್ಸ್ಟ್ ಅದಾದಮೇಲೆ ಇದು ಮದುವೆ ಊಟದ್ದು ವೀಡಿಯೋ. ಅಂದರೆ ನಾವೇನು ಊಟ ಮಾಡಿರಲ್ಲ, ಅಂದರೆ ಬಂದಿರ್ತಾರಲ್ಲ ಅವರು ಮಧ್ಯಾಹ್ನ ಊಟ ಮಾಡ್ತಾಯಿರೋ ವೀಡಿಯೋನ ಹಾಕಿದ್ದಾರೆ. ಅಂದರೆ ತುಂಬ ವೆರೈಟೀಸ್ ಮಾಡಿಸಿದ್ರು, ಕಬಾಬು ಅದೆಲ್ಲ. ಅಂದರೆ ನಾವು ತಿನ್ನೋಂಗಿಲ್ಲ, ನಾನ್ ವೆಜ್ ಏನೂ ತಿನ್ನೋಂಗಿಲ್ಲ, ಅಂದರೆ ಕಂಕಣ ಕಟ್ಟಿರ್ತಾರಲ್ಲ, ಅದಕ್ಕೆ ನಾವೇನು ತಿಂದಿರಲಿಲ್ಲ. ನನ್ನ ಮದುವೆಯಲ್ಲಿ ಅಂದರೆ ವೆಜ್ಜು ನಾನ್ ವೆಜ್ಜು ಒಟ್ಟಿಗೆ ಮಾಡಿದ್ದು ನಾವು. ಕರ್ನಾರೆ ಮತ್ತು ಮದುವೆ ಎರಡು ಒಟ್ಟಿಗೆ ಮಾಡಿರೋದ್ರಿಂದ ನಾನ್ ವೆಜ್ ಕೂಡ ಇತ್ತು, ವೆಜ್ಜು ಇತ್ತು, ನಾನ್ ವೆಜ್ಜು ಎರಡೂ ಮಾಡಿಸಿದ್ವಿ. ನಾವೇನು ತಿಂದಿರಲಿಲ್ಲ, ಮನೆಗೆ ಹೋದ್ರು ನಮ್ಮ ಮದುವೆ ಊಟನ ನಾವೇ ಮಾಡಿರಲಿಲ್ಲ. ಕಂಕಣ ಕಟ್ಟಿರ್ತಾರಲ್ಲ, ಅದಕ್ಕೆ ನಾನ್ ವೆಜ್ ಏನೂ ತಿನ್ನಂಗಿಲ್ಲ, ಅದು ಬಿಚ್ಚೋವರೆಗೂ ಅಂದ್ಬಿಟ್ಟು ನಾವೇನು ಊಟನೇ ಮಾಡಿರಲಿಲ್ಲ. ನೆಕ್ಸ್ಟ್ ಇದಾದಮೇಲೆ ರಿಸೆಪ್ಷನ್ ವೀಡಿಯೋ. ರಿಸೆಪ್ಷನ್ಗೆ ಈ ಥರ ರೆಡಿ ಮಾಡಿದರು. ಎಂಟ್ರಿ ವಿಡಿಯೋ ಇದು ನಮ್ಮದು. ಎಂಟ್ರಿ ವಿಡಿಯೋ ಮಾಡ್ಕೊತಾಯಿದ್ರು. ಹಾಗೆ ನಡ್ಕೊಂಬರ್ತಾಯಿದ್ವಿ. ತುಂಬ ಜನ ಎಲ್ಲ ಊಟಕ್ಕೆ ಹೊಂಟೋಗ್ಬಿಟ್ಟಿದ್ರು, ಅದಕ್ಕೆ ಚೌಟ್ರಿ ಎಲ್ಲ ಖಾಲಿ ಖಾಲಿ ಹೊಡಿತಾಯಿತ್ತು. ಫುಲ್ ಸೈಲೆಂಟಾಗಿದೆ, ಅಂದರೆ ಡಲ್ಲಾಗಿದ್ದೆ ನಾನು ರಿಸೆಪ್ಷನ್ ವೀಡಿಯೋದಲ್ಲಿ. ಏನಕ್ಕಂತಂದರೆ ರೆಡಿ ಆಗೋ ಟೈಮಲ್ಲಿ ಯಾರೋ ಬಂದರು ಅಂತ ಅಂದ್ಬಿಟ್ಟು, ಮುಖ್ಯವಾದವ್ರು ಯಾರೋ ಬಂದರು ಅಂದ್ಬಿಟ್ಟು ಬಾ ಬೇಗ ಬಾ ಬೇಗ ಬಾ ಅಂತ ಇದ್ರು. ನಾನು ರೆಡಿನೇ ಆಗಿರಲಿಲ್ಲ ಇನ್ನೂ. ಅವ್ರು ಬೇರೆ ಪಾರ್ಲರ್ ಅವ್ರು ಬೇರೆ ಬೈತಾಯಿದ್ರು, ಇದೇ ಥರ ಮಾಡ್ತಾರೆ ಎಲ್ಲೋ ಎಲ್ಲ ಕಡೆ ಮದುವೆಲೂ ಬರೀ ಇದೇ ಗೋಳು ನಮಗೆ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಬೇಜಾರಾಗ್ಬಿಡ್ತು. ನಮ್ಮ ಅಣ್ಣನೂ ಬೈದ್ಬಿಟ್ಟಿದ್ದ, ಇನ್ಯಾರಿಗೋಸ್ಕರ ಮದುವೆ ಮಾಡ್ತಾಯಿದ್ದೀವಿ ಬಾ, ಜನಗಳು ಮುಖ್ಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟ. ಅದಕ್ಕೆ ನಾನು ಫುಲ್ ಸೈಲೆಂಟಾಗಿದ್ದೆ. ನಂಗೆ ತುಂಬ ಮೊದಲೇ ಟಯರ್ಡ್ ಆಗೋಗಿತ್ತು, ನಿಂತು ನಿಂತು ಫುಲ್ ಸುಸ್ತಾಗ್ಬಿಟ್ಟಿದೆ. ಅದಕ್ಕೆ ನಕ್ಕೇ ಇಲ್ಲ ನಾನು ಈ ವಿಡಿಯೋದಲ್ಲಿ, ಒಂಚೂರು ನಕ್ಕಿಲ್ಲ. ಹೂನಾರ ಬದಲಾಯಿಸೋ ಟೈಮಲ್ಲಿ ಒಂದು ಸ್ವಲ್ಪ ನಕ್ಕಿದ್ದೀನಿ ಅಷ್ಟೇ. ಇನ್ಯಾವ ಇದರಲ್ಲೂ ನಾನು ಸ್ಮೈಲೇ ಇಲ್ಲ, ಅಂದರೆ ಫುಲ್ ಡಲ್ ಆಗಿಬಿಟ್ಟಿದ್ದೀನಿ. ಬೈದಿರಲ್ಲ ಅದೇ ಮೈಂಡಲ್ಲಿತ್ತು. ಆಮೇಲೆ ನಂಗೆ ಫುಲ್ ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ನಾನು ನಕ್ಕೇ ಇಲ್ಲ. ಇವಾಗ ನೆನೆಸ್ಕೊಂಡ್ರು ಬೇಜಾರಾಗುತ್ತೆ, ನಾನು ನಗಬೇಕಾಗಿತ್ತು ಏನಕ್ಕೆ ಫುಲ್ ವೀಡಿಯೋದಲ್ಲೆಲ್ಲ ಸ್ವಲ್ಪನೂ ನಕ್ಕೇ ಇಲ್ಲ ನಾನು. ಇದು ನನ್ನ ಫ್ರೆಂಡ್ಸ್ಗಳು, ಅಂದರೆ ಡಿಗ್ರಿ ಫ್ರೆಂಡ್ಸ್ ಇವರೆಲ್ಲ, PUCಯಿಂದ ಡಿಗ್ರಿವರೆಗೂ ಜೊತೆಲೇ ಓದಿರೋ ಫ್ರೆಂಡ್ಸ್ಗಳು ಇವರು. ಮತ್ತು ಇದು ನಮ್ಮ ಫ್ಯಾಮಿಲಿ. ಇದೆಲ್ಲ ಆದಮೇಲೆ ನಮ್ಮ ನಮ್ಮ ಫ್ಯಾಮಿಲಿಗಳೆಲ್ಲ ಫೋಟೋ ತೆಗೆಸ್ಕೊಂಡು, ಫ್ಯಾಮಿಲಿ ಫೋಟೋಸು ಮತ್ತು ನನ್ನ ಫ್ರೆಂಡ್ಸು, ನಮ್ಮ ಅಣ್ಣನ ಫ್ರೆಂಡ್ಸು, ಹರೀಶ್ ಫ್ರೆಂಡ್ಸ್ಗಳು, ಈಗ ಎಲ್ಲರೂ ಫೋಟೋನು ತೆಗೆಸ್ಕೊಂಡ್ವಿ.
ಇದು ಇವರೇನೆ ಫೋಟೋಗ್ರಾಫರು. ನನಗೆ ನನ್ನ ಮದುವೆಯಲ್ಲಿ ಫೋಟೋ ಶೂಟ್ ಮಾಡಿರೋದು ವಿಡಿಯೋ ಎಲ್ಲ ಇವರೇನೆ. ಇವರು ನನಗೆ ನೈಟ್ ತೆಗ್ದಿರೋಂಥ ರಿಸೆಪ್ಷನ್ ಫೋಟೋನ ಒಂದನ್ನು ಫ್ರೇಮ್ ಮಾಡಿ ಗಿಫ್ಟಾಗಿ ಕೊಟ್ಟಿದ್ರು. ತುಂಬ ಖುಷಿ ಆಯ್ತು ಅದು, ಸಖತ್ ಇಷ್ಟ ಆಯಿತು ಫೋಟೋ, ಸಖತ್ತಾಗಿ ಮಾಡಿಸಿದ್ರು. ಆವಾಗಲಿಂದ ಬೆಳಗ್ಗೆನೇ ತಂದು ಫೋಟೋ ಮಾಡಿ ಕೊಟ್ಟಿದ್ರು ನಮಗೆ. ನೆಕ್ಸ್ಟ್ ಎಲ್ರದ್ದು ಊಟ ಆಯಿತು, ನಾವು ಊಟ ಮಾಡಿದ್ವಿ. ಅಂದರೆ ಎಲ್ರದ್ದು ಊಟ ಆದಮೇಲೆ ನಾವು ಮಾಡಿದ್ದು, ನಾವು ವೆಜ್ ಊಟ ಮಾಡಿದ್ವಿ. ನೆಕ್ಸ್ಟು ಫೋಟೋಶೂಟು ಊಟ ಎಲ್ಲ ಮುಗಿದ್ಮೇಲೆ ಹುಡ್ಗನ ಮನೆ ಕರ್ಕೊಂಡು ಹೋಗೋ ಟೈಮಲ್ಲಿ ಚೌಟ್ರಿಯಿಂದ ಆಚೆ ಕರ್ಕೊಂಡು ಬಂದು ಒಂದು ತೆಂಗಿನ ಮರದ ಹತ್ರ ನನ್ನ ಕೈಲಿ ಪೂಜೆ ಎಲ್ಲ ಮಾಡಿಸ್ತಾರೆ, ದೇವ್ರ ಪೂಜೆನ. ದೇವ್ರ ಪೂಜೆ ಎಲ್ಲ ಮಾಡಿದ್ಮೇಲೆ ಎಲ್ಲರೂ ಅಚ್ಚು ಕರೆದು ಎಲ್ಲರೂ ತುಂಬ ಹತ್ರು. ನನ್ನ ಮದುವೆಲಂತೂ ಸಖತ್ ಹತ್ರ ಎಲ್ಲರೂ ಸಖತ್ ಬೇಜಾರಾಗುತ್ತೆ ಇವಾಗ ನೆನೆಸ್ಕೊಂಡ್ರು ವೀಡಿಯೋಗಳನ್ನ ತುಂಬ ಬೇಜಾರಾಗುತ್ತೆ. ಅದನ್ನು ಕ್ಯಾಪ್ಚರ್ ಮಾಡಬೇಕಾಗಿತ್ತು, ಬಟ್ ಮಾಡಲಿಲ್ಲ ಅವರು. ಎಷ್ಟು ಎಲ್ಲರೂ ಬೇಜಾರು ಮಾಡಿಕೊಂಡು ಹೊತ್ಕೊಂಡು ನನಗೆ ಕಳಿಸ್ಕೊಟ್ರು. ನೆಕ್ಸ್ಟ್ ನಾವು ಕಾರತ್ತು ಅವ್ರ ಮನೆಗೆ, ಹುಡ್ಗನ ಮನೆಗೆ ಹೋದ್ವಿ. ಇಷ್ಟೇ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ನನ್ನ ಮದುವೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು, ನಿಮ್ಮ ಮದುವೆದು ಏನಾದರೂ ನೆನಪಾಗಿದ್ದರೆ ನನ್ನ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ನಂಗೆ ತಿಳಿಸ್ಕೊಡಿ. Thank you friends.